ತಮಿಳುನಾಡಿನಲ್ಲಿ ರಾಜಕೀಯ ಚಟುವಟಿಕೆ ಬಿರುಸುಗೊಂಡಿದೆ. ಚೆನ್ನೈನ ತಮ್ಮ ನಿವಾಸದಲ್ಲಿ ತಮಿಳುನಾಡು ಹಂಗಾಮಿ ಸಿಎಂ Panneerselvam ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಸಭೆಯಲ್ಲಿ ತಮಿಳುನಾಡು ಮುಖ್ಯ ಕಾರ್ಯದರ್ಶಿ ಗಿರಿರಾಜ್ ವೈದ್ಯನಾಥನ್, ಡಿಜಿ-ಐಜಿಪಿ ಟಿ.ಕೆ. ರಾಜೇಂದ್ರನ್ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ. ಸಭೆಯಲ್ಲಿ ರಾಜ್ಯದಲ್ಲಿನ ಕಾನೂನು ಸುವ್ಯವಸ್ಥೆ, ಆಡಳಿತಾತ್ಮಕ ವಿಚಾರದ ಬಗ್ಗೆ ಚರ್ಚೆ ನಡೆಸಲಾಗುತ್ತಿದೆ. ತಮಿಳುನಾಡಿನಲ್ಲಿ ಶಶಿಕಲಾ ವರ್ಸಸ್ Panneerselvam ಜಟಾಪಟಿ ಮುಂದುವರೆದ ಬೆನ್ನಲ್ಲೇ ಇದೀಗ ಹಂಗಾಮಿ ಸಿಎಂ Panneerselvam ತಮ್ಮ ನಿವಾಸದಲ್ಲಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ಹಾಗೆ ಆಡಳಿತಾತ್ಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇದರಲ್ಲಿ ಮುಖ್ಯ ಕಾರ್ಯದರ್ಶಿ ಹಾಗೆ ಡಿಜಿ ಐಜಿಪಿ ಕೂಡ ಭಾಗಿಯಾಗಿದ್ದಾರೆ ಚರ್ಚೆಯಲ್ಲಿ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಧಿಕಾರಿಗಳ ಜೊತೆಯಲ್ಲಿ Panneerselvam ಸಭೆಯನ್ನ ನಡೆಸ್ತಾ ಇದ್ದಾರೆ. ಕಾನೂನಾತ್ಮಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ನಡೆದಿರುವ ಕಾರ್ಯಚಟುವಟಿಕೆಗಳ ಬಗ್ಗೆ ಒಂದು ಚರ್ಚೆಯನ್ನ ನಡೆಸ್ತಾ ಇರೋದು. ಪ್ರಸ್ತುತ ಕಾನೂನು ಸ್ಥಿತಿಗತಿ ಹಾಗೆ ರಾಜ್ಯದಲ್ಲಿನ ಸ್ಥಿತಿಗತಿಯ ಬಗ್ಗೆ ಹಂಗಾಮಿ ಸಿಎಂ Panneerselvam ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ, ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಎಐಎಡಿಎಂಕೆ ಪಕ್ಷದ ಒಳಗಿನ ಚಟುವಟಿಕೆಗಳು ರಾಜ್ಯಪಾಲರು ಬಂದ ನಂತರ, ವಾಪಸ್ ಬಂದ ನಂತರದಲ್ಲಿ ಮತ್ತಷ್ಟು ಗರಿಗೆದರುವ ಸಾಧ್ಯತೆ ಇರೋದು. ಹೀಗಾಗಿ ಸದ್ಯಕ್ಕೆ ಅಂತ ಮಹತ್ತರ ಬೆಳವಣಿಗೆಗಳು ಆಗ್ತಾ ಇಲ್ಲವಾದ್ರೂ ಕೂಡ Panneerselvam ತಮ್ಮ ಹಂಗಾಮಿ ಸಿಎಂ ಹುದ್ದೆಯ ಅಡಿಯಲ್ಲಿ ಕೆಲವೊಂದು ಚರ್ಚೆಯನ್ನ ಹಾಗೆ ಸಭೆಯನ್ನ ನಡೆಸ್ತಾ ಇರೋದು. ಅಧಿಕಾರಿಗಳ ಜೊತೆಯಲ್ಲಿ Panneerselvam ಸಭೆಯನ್ನ ನಡೆಸ್ತಾ ಇದ್ದಾರೆ. ಇದರಲ್ಲಿ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹಾಗೆ ಡಿಜಿ ಐಜಿಪಿ ಕೂಡ ಭಾಗಿಯಾಗಿರುವ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಚೆನ್ನೈನ ತಮ್ಮ ನಿವಾಸದಲ್ಲಿ ತಮಿಳುನಾಡು ಹಂಗಾಮಿ ಸಿಎಂ Panneerselvam ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಗ್ತಾ ಇದೆ. ಸಭೆಯಲ್ಲಿ ತಮಿಳುನಾಡಿನ ಮುಖ್ಯ ಕಾರ್ಯದರ್ಶಿ ಗಿರಿರಾಜ್ ವೈದ್ಯನಾಥನ್, ಡಿಜಿ ಐಜಿಪಿ ಟಿ.ಕೆ. ರಾಜೇಂದ್ರನ್ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ. ಸಭೆಯಲ್ಲಿ ರಾಜ್ಯದಲ್ಲಿನ ಕಾನೂನು ಸುವ್ಯವಸ್ಥೆ, ಆಡಳಿತಾತ್ಮಕ ವಿಚಾರದ ಬಗ್ಗೆ ಚರ್ಚೆ ನಡೆಸಲಾಗ್ತಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಂದ್ ಕಡೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು ಕೂಡ ಹಂಗಾಮಿ ಸಿಎಂ ಆಗಿ ಈಗ ಏನು ಕೆಲವೊಂದು ಸಭೆಯನ್ನ ಪನ್ನೀರ್ ಸೆಲ್ವಂ ನಡೆಸ್ತಾ ಇದ್ದಾರೆ. ಸಭೆಯಲ್ಲಿ ಮುಖ್ಯ ಕಾರ್ಯದರ್ಶಿ ಹಾಗೆ ಡಿಜಿಪಿ ಭಾಗಿಯಾಗಿದ್ರು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ನಮ್ಮ Chennai ಪ್ರತಿನಿಧಿ ರಮೇಶ್ ಕಂಠೀರವ. ರಮೇಶ್, ಒಂದ್ ಕಡೆ ರಾಜ್ಯಪಾಲರ ರಂಗಪ್ರವೇಶದ ತನಕ ಸದ್ಯಕ್ಕೆ ಅಂತ ಬದಲಾವಣೆಗಳು ಅಥವಾ ಬೆಳವಣಿಗೆಗಳು ಆಗುವ ನಿರೀಕ್ಷೆ ಕಮ್ಮಿ, ಮತ್ತೊಂದ್ ಕಡೆ ಹಂಗಾಮಿ ಸಿಎಂ ಆಗಿ ಪನ್ನೀರ್ ಸೆಲ್ವಂ ಸಭೆಯನ್ನ ನಡೆಸ್ತಾ ಇರೋದು, ಮುಖ್ಯ ಕಾರ್ಯದರ್ಶಿ ಹಾಗೆ ಡಿಜಿಐಜಿಪಿ ಜೊತೆಯಲ್ಲಿ ಮಾತುಕತೆಯನ್ನ ನಡೆಸ್ತಾ ಇರೋದು. ಸೊ ಸದ್ಯಕ್ಕೆ ಯಾವ ರೀತಿಯ ಚರ್ಚೆ ನಡೀತಾ ಇದೆ, ಸಭೆಯಲ್ಲಿ ಮಾಹಿತಿ ಲಭ್ಯವಾಗ್ತಾ ಇದೆಯಾ?
ಸ್ಮಿತಾ, ಹೌದು, ಏನು ಹಂಗಾಮಿ ಸಿಎಂ ಇದ್ದಾರೆ ಪನ್ನೀರ್ಸೆಲ್ವಂ ಅವರು ಇವತ್ತು ಡಿಜಿಪಿ ರಾಜೇಂದ್ರನ್ ಮತ್ತೆ ಮುಖ್ಯ ಕಾರ್ಯದರ್ಶಿ ಗಿರಿಜಾ ಶ್ರೀನಿವಾಸನ್ ಅವರನ್ನ, ಗಿರಿಜಾ ವೈದ್ಯನಾಥನ್ ಅವರನ್ನ ಕರೆಸ್ಕೊಂಡಿದ್ದಾರೆ. ಅವರ ಮನೆಗಳಿಗೆ ಬಂದು ಸಿಎಂ ಅವರ ಹತ್ರ ಬಹಳಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪನ್ನೀರ್ಸೆಲ್ವಂ ಅವರು ಏನ್ ಜಯಲಲಿತಾ ಅವರ ಪೋಯಸ್ ಗಾರ್ಡನ್ ನಿವಾಸ ಇದೆ, ಅದನ್ನ ಮೆಮೋರಿಯಲ್ ಹಾಲ್ ಆಗಿ ಮಾಡಬೇಕು, ಸ್ಮಾರಕ ಭವನವಾಗಿ ಮಾಡೋದಕ್ಕೆ, ಅದೇ ರೀತಿ ಜಯಲಲಿತಾ ಡೆತ್ ಬಗ್ಗೆ ಏನು ಸಸ್ಪಿಷನ್, ಸಂಶಯಗಳು ಎದ್ದಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಕಮಿಷನ್ ರಚನೆ ಮಾಡೋದ್ರ ಬಗ್ಗೆ ಕೂಡ ಒಂದು ಸರ್ಕಾರದಿಂದ ಒಂದು ಆದೇಶವನ್ನು ಹೊರಡಿಸೋದಕ್ಕೆ ಸಿದ್ಧತೆ ನಡೆಸೋದಕ್ಕೆ ಈಗಾಗಲೇ ಅವರು ಸೂಚನೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿ ಮರೀನಾ ಕಡಲ ತೀರದಲ್ಲಿ ಈ ಹಿಂದೆ ಒಂದು ಗಲಭೆ ನಡೆದಿತ್ತಲ್ಲ, ಅದರ ಬಗ್ಗೆ ಒಂದು ವಿಚಾರಣೆಗೆ ಈಗಾಗಲೇ ಒಂದು ಜಸ್ಟಿಸ್ ಕಮಿಟಿ, ಒಂದು ನ್ಯಾಯಾಧೀಶರ ಒಂದು ಸಮಿತಿಯನ್ನು ರಚಿಸಲಾಗಿದೆ. ಅದು ಒಂದು ಫ್ರೀ ಅಂಡ್ ಫೇರ್ ಆಗಿ ಒಂದು ಎನ್ಕ್ವೈರಿ ನಡೆಸೋದಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಅದಕ್ಕೆ ಕೂಡ ಒಂದು ಡಿಜಿಪಿಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈಗಷ್ಟೇ ಡಿಜಿಪಿ ಸಿಎಂ ಅವರ ಮನೆಯಲ್ಲಿ ಚರ್ಚೆ ಮುಗಿಸಿ ಹೊರಗಡೆ ಹೋಗಿರ್ತಕ್ಕಂಥದ್ದು. ಇನ್ನು ಕೂಡ ಮುಖ್ಯ ಕಾರ್ಯದರ್ಶಿ ಗಿರಿಜಾ ವೈದ್ಯನಾಥನ್ ಅವರು ಇನ್ನು ಕೂಡ ಮುಖ್ಯಮಂತ್ರಿ ಅವರ ಕಚೇರಿಯಲ್ಲೇ ಕುತ್ಕೊಂಡು ಚರ್ಚೆ ನಡೆಸ್ತಾ ಇದ್ದಾರೆ. ಇವತ್ತೇ ಕೂಡ ಏನು ಜಯಲಲಿತಾ ಅವರ ನಿವಾಸ, ಪೋಯಸ್ ಗಾರ್ಡನ್ ನಿವಾಸ ಒಂದು ಸ್ಮಾರಕ ಭವನವಾಗಿ ಮಾಡೋದಕ್ಕೆ ಆದಂತಹ ಒಂದು ಪೇಪರ್ಸ್ ಅನ್ನ ಇವತ್ತು ತಯಾರು ಮಾಡಿ ಅದಕ್ಕೆ ಒಂದು ಸಹಿಯನ್ನು ಕೂಡ ಇವತ್ತೇ ಹಾಕ್ತಾರೆ ಅನ್ನುವಂತ ಮಾಹಿತಿ ಇವತ್ತು ಲಭ್ಯ ಆಗ್ತಿರ್ತಕ್ಕಂಥದ್ದು. ಇನ್ನು O Panneerselvam ಅವರು ಏನೇನು ಬಂಡಾಯದ ಬಾವುಟವನ್ನ ಹಾರಿಸಿದ್ದಾರೆ. O Panneerselvam ಅವರನ್ನ ಭೇಟಿ ಮಾಡೋದಕ್ಕೆ ಸಾಕಷ್ಟು ಸಂಖ್ಯೆಯ ಜನ ಬರ್ತಾನೆ ಇದ್ದಾರೆ. ಇವತ್ತು ಕೂಡ ಮಾಜಿ ಎಂಎಲ್ಎಗಳು ಸುಮಾರು 20ಕ್ಕೂ ಹೆಚ್ಚು ಜನರು ಮತ್ತೆ ಪಕ್ಷದ ಜಿಲ್ಲಾ ನಾಯಕರುಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಕಡಲೂರು, ನಾಗಪಟ್ಟಣಂ, ಕನ್ಯಾಕುಮಾರಿ, ತೇನಿ, ಕೊಯಮತ್ತೂರು ಈ ಜಿಲ್ಲೆಗಳ ನಾಯಕರುಗಳು ಈಗ ಬಂದು ಪನ್ನೀರ್ಸೆಲ್ವಂ ಅವರನ್ನ ಭೇಟಿ ಮಾಡಿ ಹೋಗಿರ್ತಕ್ಕಂಥದ್ದು ಕೂಡ ನಡೆದಿರ್ತಕ್ಕಂಥದ್ದು. ದಿಂಡಿಗಲ್ನಿಂದ ಕೂಡ ಅನೇಕ ಜನರು ಬಂದು ಪನ್ನೀರ್ಸೆಲ್ವಂ ಅವರನ್ನ ಭೇಟಿ ಮಾಡಿ ಹೋಗಿರ್ತಕ್ಕಂಥದ್ದು, ಅವರಿಗೆ ಬೆಂಬಲವನ್ನ ಸೂಚನೆ ಮಾಡಿ ಹೋಗಿದ್ದಾರೆ. ಇನ್ನು ಏನು ರಾಜಕೀಯವಾಗಿ ಹೇಳಬೇಕಾದ್ರೆ ಏನು ಇವತ್ತು ರಾಜ್ಯಪಾಲರು ಇವತ್ತು ಆಗಮಿಸ್ತಾ ಇದ್ದಾರೆ. ಸಂಜೆ ಅವರು ಆಗಮಿಸಿದ ನಂತರದಲ್ಲಿ ರಾಜ್ಯಪಾಲರನ್ನ ಭೇಟಿ ಮಾಡೋದಕ್ಕೆ ಈಗಾಗಲೇ ಪನ್ನೀರ್ಸೆಲ್ವಂ ಸಮಯವನ್ನ ನಿಗದಿಪಡಿಸಿಕೊಂಡಿದ್ದಾರೆ. ಸಂಜೆ 5 ಗಂಟೆಗೆ ಪನ್ನೀರ್ಸೆಲ್ವಂ ಅವರು ಹೋಗಿ ರಾಜ್ಯಪಾಲರನ್ನ ಕೂಡ ಇವತ್ತು ಭೇಟಿ ಮಾಡ್ತಾರೆ. ಆ ನಂತರದಲ್ಲಿ ರಾಜಕೀಯ ಬೆಳವಣಿಗೆಗಳು ಏನೇನಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿರ್ತಕ್ಕಂಥದ್ದು. ಶಶಿಕಲಾ ಅವರಿಗೆ ಕೂಡ 5:30ಕ್ಕೆ ಸಮಯವನ್ನ ನಿಗದಿ ಮಾಡಿರ್ತಕ್ಕಂಥದ್ದು. ಶಶಿಕಲಾ ಅವರು ತಮ್ಮ ಎಂಎಲ್ಎಗಳ ಜೊತೆಗೆ 5:30ಕ್ಕೆ ರಾಜ್ಯಪಾಲರನ್ನ ಭೇಟಿ ಮಾಡಿ ತಮ್ಮ ಸರ್ಕಾರ ರಚನೆಯ ಹಕ್ಕನ್ನ ಪ್ರತಿಪಾದನೆ ಮಾಡ್ತಾರೆ. ಆ ನಂತರದಲ್ಲಿ ರಾಜ್ಯಪಾಲರು ಯಾವ ರೀತಿಯ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ, ಸರ್ಕಾರ ರಚನೆಗೆ ಶಶಿಕಲಾ ಅವರನ್ನ ಆಹ್ವಾನಿಸ್ತಾರಾ ಇಲ್ಲ ಕಾದು ನೋಡೋದಕ್ಕೆ ಒಂದು ಸಮಯಾವಕಾಶ ನೀಡೋದಕ್ಕೆ ಪರಿಶೀಲನೆ ಮಾಡುವಂತ ಒಂದು ಹೇಳಿಕೆಯನ್ನ ನೀಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸ್ಮಿತಾ.
ರಮೇಶ್, ಜೊತೆಗೆ ಈಗಾಗಲೇ ಸಿಎಂ ಹುದ್ದೆಗೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಹಂಗಾಮಿ ಸಿಎಂ ಅಷ್ಟೇ ಪನ್ನೀರ್ ಸೆಲ್ವಂ. ಈ ಸಂದರ್ಭದಲ್ಲಿ ತಗೊಳ್ತಾ ಇರೋ ಈ ರೀತಿಯ ಏಕಾಏಕಿ ನಿರ್ಧಾರಗಳು ಅಂದ್ರೆ ತನಿಖೆಗೆ ಆದೇಶ ನೀಡೋದು, ಜಯಲಲಿತಾ ಅವರ ನಿವಾಸವನ್ನ ಸ್ಮಾರಕವಾಗಿ ಮಾರ್ಪಾಡು ಮಾಡ್ತೀನಿ ಅಂತ ಹೇಳಿ ಆದೇಶ ಹೊರಡಿಸೋದು, ಈ ಆದೇಶಗಳಿಗೆ ಎಷ್ಟರ ಮಟ್ಟಿನ ಬೆಲೆ ಇರುತ್ತೆ ಅಂತ ಹೇಳಿ ಅದನ್ನ ಕಾರ್ಯ ಸ್ವರೂಪಕ್ಕೆ ತರುವ ಒಂದು ಅಧಿಕಾರ, ಆ ರೀತಿ ತರಲೇಬೇಕು ಅಂತ ಒತ್ತಾಯ ಮಾಡುವ ಅಧಿಕಾರ ಉಳಿದಿದೆಯಾ ಪನ್ನೀರ್ ಸೆಲ್ವಂ ರಲ್ಲಿ ಅನ್ನೋದು?
ಸ್ಮಿತಾ, ನಿಮಗೆ ಗೊತ್ತಿರ್ಬೋದು, ಹಂಗಾಮಿ ಮುಖ್ಯಮಂತ್ರಿಗೆ ಈ ಸಲ ಅಧಿಕಾರ ಇದೆಯಾ ಇಲ್ಲ ಅನ್ನೋಂಥದ್ದು ಒಂದ್ ಕಡೆ ಆದ್ರೂ ಅವರು ಈಗಲೂ ಕೂಡ ಸಿಎಂ ಆಗಿರ್ತಕ್ಕಂಥದ್ದು. ಸಿಎಂ ಅವರ ಒಂದು ಸಹಿಗೆ ಬೆಲೆ ಇದ್ದೇ ಇರುತ್ತೆ. ಈಗ ಏನು ಅವರು ಎರಡು ಆದೇಶಗಳನ್ನು ಮಾಡ್ತಾರೆ, ಅದನ್ನು ಯಾರು ಪ್ರಶ್ನಿಸೋದಕ್ಕೆ ಸಾಧ್ಯ ಇರಲ್ಲ. ಯಾಕಂದ್ರೆ ಅಣ್ಣಾ ಡಿಎಂಕೆಯ ಕಾರ್ಯಕರ್ತರಿರ್ಬೋದು, ನಾಯಕರಿರ್ಬೋದು, ಏನು ಅಣ್ಣಾ ಡಿಎಂಕೆಯ ಪರವಾಗಿಯೇ ಇರ್ತಕ್ಕಂಥ ನಿರ್ಧಾರಗಳಿವು. ಅಣ್ಣಾ ಡಿಎಂಕೆ ಪಕ್ಷದ ಎಲ್ಲ ಪ್ರತಿಯೊಂದು ಕಾರ್ಯಕರ್ತರು ಮತ್ತೆ ಅವರ ಎಂಎಲ್ಎಗಳ ಮನಸ್ಸಿನಲ್ಲಿರ್ತಕ್ಕಂಥ ನಿರ್ಣಯಗಳನ್ನೇ ಅವರು ಮಂಡಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ಪ್ರಶ್ನೆ ಮಾಡೋದಿಲ್ಲ. ತಮಿಳುನಾಡಿನ ಜನರು ಕೂಡ ಈ ಜಯಲಲಿತಾ ಅವರ ಮನೆಯನ್ನ, ಜಯಲಲಿತಾ ಅವರ ನಿಧನ ನಂತರದಲ್ಲಿ ಅದನ್ನೊಂದು ಮೆಮೋರಿಯಲ್ ಆಗಿ ಆ ಮನೆಯನ್ನ ನೋಡ್ಕೊಂಡು ಬರೋದಕ್ಕೆ ಸಾವಿರಾರು ಸಂಖ್ಯೆ ಜನ ಹೋಗಿ ಬರ್ತಾ ಇದ್ರು. ಇದೆಲ್ಲರೂ ಕೂಡ ಎಲ್ರಿಗೂ ಎವಿಡೆಂಟ್ ಆಗಿರ್ತಕ್ಕಂಥದ್ದು. ಆ ಮನೆಯನ್ನ ಸುಮಾರು 15 ದಿವಸ ಕಾಲ ತೆರೆದು ಬಿಡಲಾಗಿತ್ತು. ಸಾರ್ವಜನಿಕರು ಆ ಮನೆಯನ್ನು ಹೋಗಿ ವೀಕ್ಷಿಸಿ ಬರ್ತಾ ಇದ್ರು. ಆನಂತರದಲ್ಲಿ ಶಶಿಕಲಾ ಅವರು ಏನು ಆ ಮನೆಯಲ್ಲಿದ್ದಾರೆ, ಆ ಮನೆಯನ್ನ ಮುಚ್ಚಿಡಲಾಗಿದೆ, ಸಾರ್ವಜನಿಕರ ದರ್ಶನಕ್ಕೆ ನೀಡಲಾಗ್ತಾ ಇಲ್ಲ. ಆ ಸಂದರ್ಭದಲ್ಲೇ ಬೇಡಿಕೆ ಇದ್ದಿತ್ತು, ಅದನ್ನ ಒಂದು ಸ್ಮಾರಕ ಭವನವನ್ನಾಗಿ ಮಾಡಬೇಕು ಅನ್ನೋಂಥ ಬೇಡಿಕೆ ಆ ಸಂದರ್ಭದಲ್ಲೇ ಇದ್ದಿತ್ತು. ಆ ಬಗ್ಗೆ ಸರ್ಕಾರದಲ್ಲಿ ಈಗಾಗಲೇ ಒಂದು ಪ್ರಪೋಸಲ್ ಕೂಡ ಇದೆ ಅನ್ನುವಂಥ ಮಾಹಿತಿ ಇರ್ತಕ್ಕಂಥದ್ದು. ಆ ಪ್ರಪೋಸಲ್ಗೆ ಇವರು ಅಂಗೀಕಾರ ನೀಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಾಗ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಏನು ಜಯಲಲಿತಾ ಅವರ ನಿಧನದ ಬಗ್ಗೆ ಇರ್ತಕ್ಕಂಥ ಕಮಿಷನ್ ರಚನೆ, ಈ ಸಂಬಂಧವಾಗಿ ಅನೇಕರು ಮುಖ್ಯಮಂತ್ರಿ ಪನ್ನೀರ್ಸೆಲ್ವಂ ಅವರಿಗೆ ಈ ಹಿಂದೆನೆ ಪತ್ರ ಬರೆದಿದ್ರು. ಆ ಪತ್ರಗಳ ಆಧಾರದ ಮೇಲೆ ಅವರು ಎನ್ಕ್ವೈರಿ ಕಮಿಷನ್ಗೆ ಆದೇಶ ಹೊರಡಿಸಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಎರಡು ಆದೇಶಗಳಿಗೆ ವ್ಯಾಲಿಡಿಟಿ ಸಿಗತ್ತೆ ಅನ್ನುವಂಥದ್ದು O Panneerselvam ಅವರ ಬೆಂಬಲಿಗರ ಒಂದು ವಾದ ಆಗಿರ್ತಕ್ಕಂಥದ್ದು. ಸ್ಮಿತಾ.
ಧನ್ಯವಾದ ರಮೇಶ್ ಮಾಹಿತಿಗಾಗಿ.